ತಳಗವಾರ ಗ್ರಾಮ ಪಂಚಾಯಿತಿ ಜೆಡಿಎಸ್ ಬೆಂಬಲಿತರ ತಕ್ಕಿಗೆ. ಅಧ್ಯಕ್ಷರಾಗಿ ಸಮೀನಾ ಸುಲ್ತಾನ್, ಉಪಾಧ್ಯಕ್ಷರಾಗಿ ರಮೇಶ್ ಸ್ವಾಮಿ ಆಯ್ಕೆ. chintamani ತಾಲೂಕಿನ ತಳಗವಾರ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 19 ಜನ ಸದಸ್ಯರಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ಅಧಿಕಾರಿಯಾದ ಆಂಜನೇಯ ರೆಡ್ಡಿರವರು ಚುನಾವಣೆ ನಡೆಸಿದರು. ಇನ್ನು ಅಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಸಮೀನಾ ಸುಲ್ತಾನ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಶಕುಂತಲಾರವರು ನಾಮಪತ್ರ ಸಲ್ಲಿಸಿದ್ದು, 11 ಮತಗಳನ್ನು ಸಮೀನಾ ಸುಲ್ತಾನ್ ರವರು ಪಡೆಯುವುದರ ಮೂಲಕ ಅಧ್ಯಕ್ಷರಾಗಿ ಆಯ್ಕೆಯಾದರು. ಪ್ರತಿಸ್ಪರ್ಧಿ ಶಕುಂತಲಾರವರಿಗೆ 8 ಮತಗಳು ಪಡೆದು ಸೋಲನ್ನು ಅನುಭವಿಸಿದರು. ಇನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ರಮೇಶ್ ಸ್ವಾಮಿರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ಸಹ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂದೀಪ್, ಕೃಷ್ಣಪ್ಪ, ಗಂಗಾಧರ ಮೂರ್ತಿ, ಪ್ರತಾಪ್, ಅಟ್ಟೂರು ನಾಗರಾಜ್, ರವಿ, ಚನ್ನಕೇಶವ, ಮಂಜುನಾಥ್, ನರಸಿಂಹ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀಧರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಉಪಾಧ್ಯಕ್ಷರಾಗಿ ರಮೇಶ್ ಸ್ವಾಮಿ ಅವರು, ಮುಖಂಡರಾದ ನರಸಿಂಹಮೂರ್ತಿ ಅವರು, ವೆಂಕಟೇಶ್ ಅವರು, ನಮ್ಮ ಕಾರ್ಯಕರ್ತರಾದ 7 ಸದಸ್ಯರು ನಮಗೆ ಆಯ್ಕೆಯಾಗಿ ಕಲಿಸ್ಕೊಟ್ಟಿದ್ದಾರೆ. ಮುಂದಿನ ಇದೇ ಗ್ರಾಮ ಪಂಚಾಯತಿಯಲ್ಲಿ ಮಾದರಿಯಾಗಿ ಮಾಡಬೇಕಾಗಿ ನಮ್ಮ ಜೆ.ಕೆ. ಕೃಷ್ಣಾರೆಡ್ಡಿ ಅವರಿಂದ ಆಯ್ಕೆಯಾಗಿ.
ತಳಗವಾರ ಗ್ರಾಮ ಪಂಚಾಯತಿಯ 2023ನೇ ಇಸ್ವಿಯ ಎರಡನೇ ಅವಧಿಗೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನಮ್ಮ ತಳಗವಾರ ಟಿ.ಎನ್. ರಾಜಗೋಪಾಲ್ ಪಕ್ಷದಿಂದ ಮತ್ತು ಜನತಾದಳದ ಪಕ್ಷದಿಂದ ನಮ್ಮ ಎಲ್ಲ ಸದಸ್ಯರು ನಮಗೆ ಮತವನ್ನು ನೀಡಿ ನಮ್ಮ ಮಿಸಸ್ ಆದ ಸಮೀನಾ ಸುಲ್ತಾನ್ ಅವರಿಗೆ ಅಧ್ಯಕ್ಷರನ್ನಾಗಿ ಮತ್ತು ರಮೇಶ್ ಕುಮಾರ್ ಸ್ವಾಮಿ ಅವರಿಗೆ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರನ್ನು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಮೂಲಭೂತ ಸೌಕರ್ಯಗಳಾದ ನೀರು, ವಸತಿ ಮತ್ತು ದೀಪ, ಸರ್ಕಾರಿ ಬಲ ಸವಲತ್ತುಗಳನ್ನು ಯಾವುದೇ ಧ್ಯೇಯವಾಗಿದೆ. ಇದರಿಂದ ಎಲ್ಲ ನಮ್ಮ ಈ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಗೆ ಸೇರಿದ 7 ಹಳ್ಳಿಗಳಿಂದಲೂ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ, ನಮ್ಮ ಹಿತೈಷಿಗಳಿಗೂ ಮತ್ತು ಮುಖಂಡರುಗಳಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮಗೆ ಮತವನ್ನು ನೀಡ್ತಕ್ಕಂಥ ಎಲ್ಲ ಸದಸ್ಯರಿಗೂ ನಾವು ಜೀವನ ಪರ್ಯಂತ ಆಭಾರಿಯಾಗಿ ಅವರಿಗೆ ಚಿರಋಣಿಯಾಗಿರುತ್ತೆ.